ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ರಾಜ್ಯದ ಪ್ರತಿ ಪೋಷಕರು, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಗಮನಿಸಲೇಬೇಕಾಗಿರುವಂಥ ಸುದ್ದಿ, ಎಚ್ಚರಿಕೆಯಿಂದ ಇರಲೇಬೇಕಾಗಿರುವಂಥ ಸುದ್ದಿ ಇದು. ಬಂಧುಗಳೇ, ರಾಜ್ಯದ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಆತಂಕಕಾರಿ ವಿಚಾರವೊಂದು ಅಥವಾ ಆತಂಕಕಾರಿ ಅಂಕಿಅಂಶವೊಂದು ಹೊರಬಿದ್ದಿದೆ. ಅಂದರೆ ಬಾಲಕಿಯರು, ಅಪ್ರಾಪ್ತಿಯರು, 18ಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತ ಅಂಕಿ ಅಂಶ ಇದು. ನಮ್ಮ ರಾಜ್ಯವೊಂದರಲ್ಲೇ ಕೇವಲ 3 ವರ್ಷಗಳ ಅವಧಿಯಲ್ಲಿ ಅಥವಾ ಆ ಅಂತರದಲ್ಲಿ ಬರೋಬ್ಬರಿ 49,000 ಬಾಲಕಿಯರು ಅಂದರೆ ಅಪ್ರಾಪ್ತಿಯರು ಗರ್ಭಿಣಿಯರಾಗಿದ್ದಾರೆ. ಇದರಲ್ಲಿ ಆತಂಕಕಾರಿ ಸಂಗತಿ ಏನಪ್ಪಾ ಅಂದ್ರೆ, ಒಂದಷ್ಟು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಏನಾಗಿದೆ ಅಂದ್ರೆ ಬಾಲ್ಯ ವಿವಾಹ ಆಗಿದೆ, ಅಂಥವರು ಕೂಡ ಗರ್ಭಿಣಿಯರಾಗಿದ್ದಾರೆ, ಅಂಥವರು ಕೂಡ ಈ ಲಿಸ್ಟ್ನಲ್ಲಿ ಇದ್ದಾರೆ. ಅದರಲ್ಲಿ ಪೋಷಕರೇ ತಪ್ಪು ಮಾಡಿರ್ತಾರೆ ಅಥವಾ ಪೋಷಕರೇ ಎಡವಟ್ಟು ಬಿಡಿ, ಬಾಲ್ಯ ವಿವಾಹ ಮಾಡಬೇಡಿ ಅಂತ ಎಷ್ಟೇ ಬಾಯ್ ಬಡ್ಕೊಂಡ್ರು ಕೂಡ ನಾನಾ ಕಾರಣಗಳಿಗಾಗಿ ಒಂದಷ್ಟು ಪೋಷಕರು ತಮ್ಮ ಹೆಣ್ಣುಮಕ್ಕಳನ್ನ ಬಾಲ್ಯ ವಿವಾಹಕ್ಕೆ ಒಳಪಡಿಸ್ತಾರೆ. ಅಂಥವರು ಒಂದಷ್ಟು ಮಂದಿ ಗರ್ಭಿಣಿಯರಾಗಿದ್ದಾರೆ. ಅದು ಪೋಷಕರಿಗೆ ತೀರಾ ಆತಂಕಕಾರಿ ವಿಚಾರ ಅಲ್ಲ. ಅದರಲ್ಲಿ ಭಯಪಡುವಂಥ ವಿಚಾರ ಏನಪ್ಪಾ ಅಂದ್ರೆ, ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇದ್ದಂತಹ, ಹಾಸ್ಟೆಲ್ನಲ್ಲಿ ಇದ್ದಂತಹ ಅದೆಷ್ಟೋ ಬಾಲಕಿಯರು ಅಂದ್ರೆ 18 ವಯಸ್ಸಿಗಿಂತ ಕಡಿಮೆ ಇರುವಂತಹ ಹೆಣ್ಮಕ್ಳು ಗರ್ಭಿಣಿಯರಾಗಿದ್ದಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಈ ಪ್ರೇಮ ಸಂಬಂಧ, ಪ್ರೀತಿಸ್ತೀನಿ ಅಂತ ನಾಟಕ ಆಡಿ ಲೈಂಗಿಕ ಸಂಪರ್ಕ ಬೆಳೆಸೋದು, ಅದಾದ ಬಳಿಕ ಈ ರೀತಿ ಬಾಲಕಿಯರು ಗರ್ಭಿಣಿಯರಾಗುವಂತೆ ಮಾಡೋದು, ಅಂತಹ ಸಂಖ್ಯೆ ಇದರಲ್ಲಿ ಜಾಸ್ತಿ ಇದೆ. ಇದು ತೀರಾ ತೀರಾ ಆತಂಕಕಾರಿ ವಿಚಾರ. ಇದರಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಅದೆಷ್ಟೋ ನವಜಾತ ಶಿಶುಗಳು ಪ್ರಾಣವನ್ನ ಬಿಟ್ಟಿವೆ. ಒಂದಷ್ಟು ಸಂದರ್ಭದಲ್ಲಿ ಪೋಷಕರ ಗಮನಕ್ಕೂ ಬಾರದೆ ಗರ್ಭಿಣಿಯರಾಗಿ ಅದು ಹೇಗೇಗೋ ಪೋಷಕರ ಗಮನಕ್ಕೆ ಬರದಂಥ ರೀತಿಯಲ್ಲಿ ಅವರು ಇದ್ದು ಅದಾದ ಬಳಿಕ ಗರ್ಭಪಾತವನ್ನು ಮಾಡಿಸ್ಕೊಂಡಂಥವ್ರು ಅಂಥವರು ಕೂಡ ಈ ಲಿಸ್ಟ್ನಲ್ಲಿ ಇದ್ದಾರೆ. ಇದು ನಿಜವಾಗ್ಲೂ ಆತಂಕಕಾರಿಯಾಗಿರುವಂಥ ವಿಚಾರ. ಅದಕ್ಕೆ ಸಂಬಂಧಪಟ್ಟಾಗ ಅನಂತರ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತೀನಿ. ನಾನು ಮೊನ್ನೆ ಮೊನ್ನೆಯ ಒಂದು ಘಟನೆಯನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀನಿ. ಮೊನ್ನೆ ಮೊನ್ನೆ ತಾನೇ ಅಂಥದ್ದೇ ಒಂದು ಇನ್ಸಿಡೆಂಟ್ ಆಯಿತು. ಹಾಸ್ಟೆಲ್ನಲ್ಲಿ ಇದ್ದಂಥ 9ನೇ ಕ್ಲಾಸ್ ಹೆಣ್ಮಗಳೊಬ್ಬಳು ಗರ್ಭಿಣಿ ಆಗಿಬಿಟ್ಟಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಗಂಡು ಮಗುವಿಗೂ ಕೂಡ ಆಕೆ ಜನ್ಮವನ್ನ ಕೊಟ್ಟಿದ್ದಾಳೆ. ಇದಕ್ಕಿಂತ ಆತಂಕಕಾರಿ ವಿಚಾರ ಯಾವುದಿದೆ ಹೇಳಿ? ಮೂಲತಃ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಭಾಗದವರು. ನಾನು ಊರು ಯಾವುದು ಏನು ಎತ್ತ ಅಂತ ಡೀಟೇಲ್ಸನ್ನು ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಆ ಹೆಣ್ಮಗಳ ಭವಿಷ್ಯಕ್ಕೆ ಸಮಸ್ಯೆ ಆಗುತ್ತೆ. ಆಕೆ ತುಮಕೂರು ಭಾಗದಲ್ಲಿ ಒಂದು ಹಾಸ್ಟೆಲ್ನಲ್ಲಿ ಇದ್ದು ಓದ್ತಾ ಇದ್ದಂಥ ಹೆಣ್ಮಗಳು, 9ನೇ ಕ್ಲಾಸ್ ಸ್ಟೂಡೆಂಟ್ ಆಕೆ. ಪೋಷಕರು ಏನು ಮಾಡಿದ್ರು, ಆ ಹೆಣ್ಮಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಕ್ಕೆ ಹೋಗಿರಲಿಲ್ಲ ಅಥವಾ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿರಲಿಲ್ಲ. ಹೇಗೋ ಹಾಸ್ಟೆಲ್ನಲ್ಲಿ ಇದ್ದಾಳೆ, ಆರಾಮಾಗಿ ಓದ್ಕೋತಾ ಇದ್ದಾಳೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಅಂತ. ಪೋಷಕರು ಇದ್ದಿದ್ದು ದೂರದ ಚಿಕ್ಕಬಳ್ಳಾಪುರದಲ್ಲಿ, ಆ ಹೆಣ್ಮಗಳಿದ್ದಿದ್ದು ಇಲ್ಲಿ ತುಮಕೂರು ಭಾಗದಲ್ಲಿ. ಈ ಹಾಸ್ಟೆಲಲ್ಲಿ ಇದ್ದಂಥ ಸಂದರ್ಭದಲ್ಲೇ ಓರ್ವ ಯುವಕನ ಜೊತೆಗೆ ಈ ಪ್ರೀತಿ ಪ್ರೇಮ ಮಗದೊಂದು ಎಲ್ಲವೂ ಕೂಡ ಶುರುವಾಗಿತ್ತು. ಆದರೆ ಯಾರ ಗಮನಕ್ಕೂ ಕೂಡ ಬಂದಿಲ್ಲ. ಆಕೆ ಹಾಸ್ಟೆಲ್ಗೆ ಬರೋಕ್ಕೂ ಮುನ್ನ, ಅಂದರೆ ಸ್ಕೂಲ್ ಬಿಡ್ತಾ ಇತ್ತಲ್ಲ, ಸ್ಕೂಲ್ ಬಿಡ್ತಾ ಇದ್ದ ಹಾಗೆ ಹಾಸ್ಟೆಲ್ಗೆ ಬರೋಕ್ಕೂ ಮುನ್ನ ಒಂದಷ್ಟು ಸಮಯಗಳ ಕಾಲ ಆತನ ಜೊತೆಗೆ ಕಾಲ ಕಳೀತಾ ಇದ್ಲಂತೆ, ಆತನ ಜೊತೆಗೆ ಹೋಗ್ತಾ ಇದ್ಲಂತೆ.
ಆದ್ರೆ ಹಾಸ್ಟೆಲ್ನಲ್ಲಿ ಇದನ್ನು ಯಾರೂ ಕೂಡ ಸರಿಯಾಗಿ ಗಮನಿಸಿಲ್ಲ. ವಾರ್ಡನ್ ಕೂಡ ಪ್ರಶ್ನೆ ಮಾಡಿದಾಗ ಆಕೆ ನಾನಾ ರೀತಿಯಲ್ಲಿ ಸಬೂಬ್ ಹೇಳಿದ್ದಾಳೆ. ಫ್ರೆಂಡ್ ಮನೆಗೆ ಹೋಗಿದ್ದೆ, ನೋಟ್ಸ್ ತರಕ್ ಹೋಗಿದ್ದೆ, ಹಾಗೆ ಹೀಗೆ ಅಂತೇಳಿ ವಾರ್ಡನ್ ಕೂಡ ಗಮನಿಸಿಯೇ ಇಲ್ಲ. ಆ 9ನೇ ಕ್ಲಾಸ್ ಹೆಣ್ಮಗಳು ಕೊನೆಗೆ ಗರ್ಭಿಣಿ ಆಗಿಬಿಟ್ಟಿದ್ದಾಳೆ. ಆದರೆ ಯಾರ ಗಮನಕ್ಕೂ ಕೂಡ ಬಂದಿಲ್ಲ. ಆಶ್ಚರ್ಯಕರ ವಿಚಾರ ಅಂದ್ರೆ ಹೆಣ್ಮಗಳು ಹೊಟ್ಟೆಯೂ ಕೂಡ ಕಾಣಿಸಿಲ್ಲ. ಅದು ಹೇಗೋ ನನಗೂ ಕೂಡ ಅರ್ಥ ಆಗ್ತಿಲ್ಲ. ಅದರ ಹೊಟ್ಟೆಯೂ ಕೂಡ ಕಾಣಿಸಿಲ್ಲ, ಅಥವಾ ಕಾಣಿಸಿದ್ರು ಕೂಡ ಆಕೆ ಕಾಣಿಸದ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾಳೋ ಏನೋ ಗೊತ್ತಿಲ್ಲ. ಅಂತಿಮವಾಗಿ ತೀರಾ ಹೊಟ್ಟೆ ನೋವು ಎನ್ನುವ ಕಾರಣಕ್ಕಾಗಿ ಆಕೆ ಸ್ಕೂಲ್ನಲ್ಲಿ ರಜಾ ಕೇಳಿದ್ದಾಳೆ. ಹಾಸ್ಟೆಲ್ನಲ್ಲೂ ಕೂಡ ಪಾಪ ತೀರಾ ಗಂಭೀರವಾದಂಥ ಸಮಸ್ಯೆ ಇರಬೇಕು ಎನ್ನುವ ಕಾರಣಕ್ಕಾಗಿ ಸೀದಾ ಮನೆ ಕಳಿಸ್ಕೊಟ್ಟಿದ್ದಾಳೆ. ಮನೆಗೆ ಹೋಗಿ ಪೋಷಕರು ಸೀದಾ ಆಸ್ಪತ್ರೆಗೆ ಕರ್ಕೊಂಡು ಹೋದ ಸಂದರ್ಭದಲ್ಲೇ ಎಲ್ರಿಗೂ ಗೊತ್ತಾಗಿದೆ, ಸ್ಕ್ಯಾನ್ ಮಾಡಿದಾಗ ಆಕೆ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳೆ ಅಂತ. ಪೋಷಕರಿಗೂ ಕೂಡ ಆಕೆ ಹೊಟ್ಟೆ ಅಥವಾ ದೈಹಿಕ ರೀತಿಯಲ್ಲಿ ಗೊತ್ತೇ ಆಗಿಲ್ಲ, ಹಾಸ್ಟೆಲ್ ವಾರ್ಡನ್ ಗಮನಕ್ಕೂ ಬಂದಿಲ್ಲ, ಸ್ಕೂಲ್ನಲ್ಲೂ ಯಾರಿಗೂ ಗೊತ್ತಿಲ್ಲ. ಕೊನೆಯದಾಗಿ ಆಕೆ ಗರ್ಭಿಣಿ ಆಗಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಆಕೆ ಗಂಡು ಮಗುವಿಗೆ ಜನ್ಮವನ್ನು ಕೂಡ ಕೊಟ್ಟಿದ್ದಾಳೆ. ಆನಂತರ ಗೊತ್ತಾದಂಥ ಸಂಗತಿ ಏನಪ್ಪ ಅಂದ್ರೆ, ಆ ಹೊಟ್ಟೆ ನೋವು ಯಾವ ಹೊಟ್ಟೆ ನೋವು ಅಂದ್ರೆ ಹೆರಿಗೆ ಹೊಟ್ಟೆ ನೋವು. ಸದ್ಯಕ್ಕೆ ಆಕೆಯು ಕೂಡ ಆರೋಗ್ಯಯುತವಾಗಿದ್ದಾಳೆ, ಜೊತೆಗೆ ಆ ಮಗುವು ಕೂಡ ಆರೋಗ್ಯಯುತವಾಗಿದೆ. ಇಲ್ಲಿ ಬಹಳ ಈಗ ಗೊಂದಲಮಯ ವಿಚಾರ ಅಥವಾ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳುವಂಥ ವಿಚಾರ ಏನಪ್ಪಾ ಅಂದ್ರೆ, ಆ ಹುಡುಗ ಯಾರು ಅಂತ ಹುಡುಗಿ ಬಾಯಿ ಬಿಟ್ಟೆ ಬಿಡ್ತಾಳೆ, ಇಂಥವನಿಂದಲೇ ನನಗೆ ಇಂತಹ ಪರಿಸ್ಥಿತಿ ಬಂತು ಅಂತ. ಆತನನ್ನು ಕೂಡ ಕರ್ಕೊಂಡು ಬರ್ತಾರೆ ಅಂತ ಇಟ್ಕೊಳ್ಳಿ. ಆತನ ಮೇಲೆ ಇದೀಗ ಪೋಕ್ಸೋ ಪ್ರಕರಣ ದಾಖಲಾಗಿ ಬಿಡುತ್ತೆ. ಆತ ಜೈಲಿಗೆ ಹೋದ ಅಂದ್ರೆ ಆತನಿಗೆ ಕನಿಷ್ಠ ಅಂದ್ರೂ 12ರಿಂದ 13 ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗುತ್ತೆ. ಆಗ ಈ ಹೆಣ್ಣು ಮಗಳ ಕತೆ ಏನು? ಇದು ಇಲ್ಲಿ ಇರುವಂತಹ ಪ್ರಶ್ನೆ. ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಂಡ್ರೆ ಆತ ಜೈಲಿಗೆ ಹೋಗಲೇಬೇಕಾಗತ್ತೆ. ಇಲ್ಲ ನಾವು ಈಕೆಗೆ ಮದುವೆ ಮಾಡ್ತೀವಿ ಇನ್ನೇನೋ ಅಂತ ಅಂದ್ಕೊಂಡ್ರೂ ಕೂಡ 9ನೇ ಕ್ಲಾಸಿಗೆ ಯಾವ ಮದುವೆ ಹೇಳಿ? 9ನೇ ಕ್ಲಾಸ್ ಅಂದ್ರೆ ಎಷ್ಟು ವಯಸ್ಸಾಗಿರುತ್ತೆ? ಹಾಗೆ ಯಾವ ಮದುವೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಹೀಗಾಗಿ ಪೋಷಕರು ಗೊಂದಲಕ್ಕೆ ಸಿಕ್ಕಾಕೊಂಡು ಬಿಡ್ತಾರೆ. ಒಂದು ರೀತಿಯಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗಿ ಬಿಡುತ್ತೆ. ಇಲ್ಲಿ ಈ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾದಂಥವ್ರು ಅಂದ್ರೆ ಒಂದು ಹಾಸ್ಟೆಲ್ ವಾರ್ಡನ್. ಈಗಾಗಲೇ ಹಾಸ್ಟೆಲ್ ವಾರ್ಡನ್ ನಿವೇದಿತಾ ಅಂತ ಅವರನ್ನು ಅಮಾನತು ಮಾಡಲಾಗಿದೆ. ಅವರ ಅಮಾನತು ಮಾಡೋದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಒಂದಷ್ಟು ಮಂದಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಾರ್ಡನನ್ನ ಕೇವಲ ಬಲಿಕ ಬಕ್ರ ಮಾಡಿದ್ರಿ, ಕೇವಲ ವಾರ್ಡನ್ ಮಾತ್ರ ಇಲ್ಲಿ ಜವಾಬ್ದಾರಿ ಆಗೋದಿಲ್ಲ, ಸ್ಕೂಲ್ನಲ್ಲಿರುವಂಥ ಟೀಚರ್ಸ್ ಕೂಡ ಜವಾಬ್ದಾರರಾಗ್ತಾರೆ, ಪೋಷಕರು ಕೂಡ ಜವಾಬ್ದಾರರಾಗ್ತಾರೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಕೇವಲ ವಾರ್ಡನನ್ನು ಅಮಾನತು ಮಾಡಿ ಏನು ಮಾಡ್ತೀರಿ? ಅದೆಷ್ಟೋ ಮಕ್ಕಳು ವಾರ್ಡನ್ ಮಾತನ್ನು ಕೂಡ ಕೇಳೋದಿಲ್ಲ, ಅಥವಾ ವಾರ್ಡನ್ಗೆ ನೂರಾರು ಸಬೂಬನ್ನ ಹೇಳಿ ತಪ್ಪಿಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾರೆ. ಇನ್ನು ಜಾಸ್ತಿ ವಾರ್ಡನ್ ಏನಾದರೂ ಸ್ಟ್ರಿಕ್ಟ್ ಮಾಡೋದಕ್ಕೆ ಹೋಗ್ಬಿಟ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ವಾರ್ಡನ್ ಕೆಲಸ ಹೋಗುವ ರೀತಿಯಲ್ಲೂ ಕೂಡ ಮಾಡ್ತಾರೆ ಅಂತ ಒಂದಷ್ಟು ಜನ ಹೇಳ್ತಿದ್ದಾರೆ. ಅದು ಬಿಡಿ, ಬೇರೆಯದ್ದೇ ವಿಚಾರ. ಅದ್ರಲ್ಲಿ ಏನು ಮಾಡಬೇಕು ಹೆಣ್ಣು ಮಗಳ ವಿಚಾರದಲ್ಲಿ? ಇಲ್ಲಿ ಪೋಷಕರು ಹಾಗೆ ವಾರ್ಡನ್ ಎಲ್ಲರೂ ಕೂಡ ಈ ಹೈಸ್ಕೂಲ್ ವಿದ್ಯಾರ್ಥಿನಿಯರಿಗೆ ಒಂದಷ್ಟು ಬುದ್ಧಿ ಮಾತನ್ನ ಹೇಳುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಆ ವಯಸ್ಸಿದೆಯಲ್ಲ, ತೀರಾ ಒಂದು ರೀತಿಯಲ್ಲಿ ಗೊಂದಲ ಅಥವಾ ಚಂಚಲ ಅಂತಹ ವಯಸ್ಸದು. ತುಂಬಾ ಹೆಣ್ಣು ಮಕ್ಕಳಿಗೆ ಯಾರಾದರೂ ಅವ್ರಿಗಿಂತ ದೊಡ್ಡದಾಗಿರುವಂಥ ಗಂಡು ಮಕ್ಕಳು ಈ ರೀತಿಯಾಗಿ ಅವ್ರನ್ನ ಮಿಸ್ಯೂಸ್ ಮಾಡ್ಕೊಳ್ಳುವ ಸಂದರ್ಭದಲ್ಲಿ ಗೊತ್ತೇ ಆಗೋದಿಲ್ಲ ಅದು ಏನು ಎತ್ತ ಅಂತ ಹೇಳಿ. ಇತ್ತೀಚೆಗೆ ಬಿಡಿ ಫೋನು ಅದು ಇದು ಎನ್ನುವ ಕಾರಣಕ್ಕಾಗಿ ಎಲ್ರಿಗೂ ಸ್ವಲ್ಪ ಮಟ್ಟಿಗಾದರೂ ಜ್ಞಾನ ಇರುತ್ತೆ. ಆದರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಅದ್ರ ಬಗ್ಗೆ ಜ್ಞಾನ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅವ್ರು ನಮ್ಮನ್ನು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಏನಾಗ್ತಿದೆ, ಅದು ಯಾವುದು ಕೂಡ ಹೆಣ್ಮಕ್ಳ ಗಮನಕ್ಕೆ ಬರೋದಿಲ್ಲ. ಅಷ್ಟರ ಒಳಗಾಗಿ ಆ ಹೆಣ್ಮಕ್ಳು ಇಂತಹ ಪರಿಸ್ಥಿತಿಗೆ ಬಂದಿರ್ತಾರೆ. ಹೀಗಾಗಿ ಆ ಹೆಣ್ಮಕ್ಳಿಗೆ ಸ್ವಲ್ಪ ಮಟ್ಟಿಗೆ ಪಾಠ ಹೇಳಬೇಕಾಗತ್ತೆ ಪ್ರತಿಯೊಬ್ಬರು. ಯಾವುದು ಬ್ಯಾಡ್ ಟಚ್, ಯಾವುದು ಗುಡ್ ಟಚ್, ಯಾವ ರೀತಿಯಾಗಿ ಆದರೆ ಈ ರೀತಿಯಾಗಿ ನಿಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತೀರಿ, ದಯವಿಟ್ಟು ಇಂಥದಕ್ಕೆ ಹೋಗಬೇಡಿ ಅಂತ ಹೇಳಿ ಬುದ್ಧಿ ಮಾತನ್ನು ಹೇಳಬೇಕಾಗತ್ತೆ. ನೋಡಿ, 9ನೇ ಕ್ಲಾಸ್ ವಿದ್ಯಾರ್ಥಿನಿ, ಹಾಸ್ಟೆಲ್ನಲ್ಲಿದ್ದಂಥ ವಿದ್ಯಾರ್ಥಿನಿ ಗರ್ಭಿಣಿಯಾಗಿ ಗಂಡು ಮಗುವಿಗೆ ಜನ್ಮ ಕೊಡೋದು ಅಂದ್ರೆ ಏನು ಹೇಳಬೇಕು ಹೇಳಿ. ಯಾಕೆ ಈ ಘಟನೆಯನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂಡೆ ಅಂದರೆ, ಹೆಚ್ಚು ಕಡಿಮೆ ಒಂದು ವಾರ ಆಯ್ತು ಈ ಘಟನೆ ನಡೆದು. ಯಾಕೆ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂಡೆ ಅಂದರೆ, ಈಗ ಅಂಥದ್ದೇ ಅಂಕಿಅಂಶ ಹೊರಬಿದ್ದಿದೆ ರಾಜ್ಯಾದ್ಯಂತ. ಅದು ಕೇವಲ 3 ವರ್ಷಗಳ ಅವಧಿಯಲ್ಲಿ 49,000 ಬಾಲಕಿಯರು ಗರ್ಭಿಣಿಯರಾಗಿ ಬಿಟ್ಟಿದ್ದಾರೆ. ಅದು ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು. ಆ ಭಾಗದಲ್ಲಿ ತುಂಬಾ ಜನರಿಗೆ ಜಾಗೃತಿ ಇಲ್ಲ, ಅವೇರ್ನೆಸ್ ಇಲ್ಲ, ಈ ಕಾರಣಕ್ಕಾಗಿ ಇಂಥದ್ದೆಲ್ಲವೂ ಕೂಡ ಆಗಿದೆ. ಇದರಲ್ಲಿ ಯಾವ್ದ್ಯಾವ್ದು ಅಂದರೆ, ಒಂದು ಬಾಲ್ಯ ವಿವಾಹದಿಂದ, ಇನ್ನೊಂದು ಸಾಕಷ್ಟು ಅತ್ಯಾಚಾರ ಪ್ರಕರಣಗಳು ಕೂಡ ಇದ್ದಾವೆ, ಇನ್ನೊಂದು ಈ ರೀತಿಯಾಗಿ ಪ್ರೇಮ ಸಂಬಂಧ, ಮದುವೆ ಆಗ್ತೀನಿ ಅಥವಾ ಇನ್ನೊಂದು ಅದು ಮತ್ತೊಂದು ಅಂತ ಹೇಳಿ ಅವ್ರ ಜೊತೆಗೆ ಲೈಂಗಿಕ ಸಂಪರ್ಕವನ್ನು ಬೆಳೆಸಿ ಕೊನೆಗೆ ಅವರನ್ನು ಗರ್ಭಿಣಿಯರನ್ನಾಗಿ ಮಾಡಿದಂಥದ್ದು ಸಾಕಷ್ಟು ಉದಾಹರಣೆ ಈ ಲಿಸ್ಟ್ನಲ್ಲಿ ಇದೆ. ಒಟ್ಟಾರೆಯಾಗಿ 49,000 ಅನ್ನೋದು ಈಗ ಸಿಕ್ಕಿರುವಂಥ ಅಧಿಕೃತ ಅಂಕಿಅಂಶ. ಯಾವುದೋ ಅಂದಾಜು ಮತ್ತೊಂದು ಮಗದೊಂದು ಅಲ್ಲ, ಅವ್ರು ರಿಸರ್ಚ್ ಮಾಡಿ ಸರ್ವೆ ಮಾಡಿ ನೀಟಾಗಿ ತೆಗೆದಿರುವಂಥ ಅಫಿಷಿಯಲ್ ಅಂಕಿ ಅಂಶ ಬರೋಬ್ಬರಿ 49,000. ಅದರಲ್ಲಿ ಅತಿ ಹೆಚ್ಚು ಈ ಪ್ರೇಮ ಸಂಬಂಧದಿಂದ ಬಾಲಕಿಯರು ಗರ್ಭಿಣಿಯರಾಗಿದ್ದು. ಇದರಲ್ಲಿ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಅದೆಷ್ಟೋ ನವಜಾತ ಶಿಶುಗಳನ್ನು ಸಾಯಿಸ್ಬಿಟ್ಟಿದ್ದಾರೆ ಅಥವಾ ನವಜಾತ ಶಿಶುಗಳು ಪ್ರಾಣ ಕಳ್ಕೊಂಡ್ಬಿಟ್ಟಿದ್ದಾವೆ. ಇನ್ನೊಂದಷ್ಟು ಸಂದರ್ಭದಲ್ಲಿ ಆ ಬಾಲಕಿಯರು ಯಾರ ಗಮನಕ್ಕೂ ಬಾರದೆ ಗರ್ಭಪಾತ ಅಂಥದ್ದೆಲ್ಲವನ್ನೂ ಕೂಡ ಮಾಡಿಸ್ಕೊಂಡು ಬಿಟ್ಟಿದ್ದಾರೆ. ಒಟ್ಟಾರೆ ಯಾಕೆ ಈ ಅಂಕಿಅಂಶ ಅಥವಾ ಈ ಸುದ್ದಿಯನ್ನು ಇಟ್ಟೆ ಅಂತ ಆದರೆ, ಸ್ವಲ್ಪ ಮಟ್ಟಿಗೆ ಹೆಣ್ಮಕ್ಳ ಬಗ್ಗೆ ಹುಷಾರಾಗಿ ಇರಲೇಬೇಕಾಗತ್ತೆ, ಅವ್ರ ಬಗ್ಗೆ ನೀವು ಗಮನ ಹರಿಸಲೇಬೇಕಾಗತ್ತೆ. ಎಲ್ಲಿ ಹೋಗ್ತಿದ್ದಾರೆ, ಯಾರ ಜೊತೆಗಿದ್ದಾರೆ, ಅವರ ಆಕ್ಟಿವಿಟೀಸ್ ಏನು, ಎಲ್ಲವನ್ನು ಕೂಡ ಗಮನಿಸಿ. ಈ ಅಂಕಿಅಂಶದಲ್ಲಿ ತುಂಬಾ ಹೆಣ್ಮಕ್ಳು ಶಾಲಾ ಕಾಲೇಜಿನಲ್ಲಿ ಓದ್ತಾ ಇದ್ದಂಥವ್ರು, ಹಾಸ್ಟೆಲ್ನಲ್ಲಿ ಇದ್ದಂಥವರು ಕೂಡ ಗರ್ಭಿಣಿಯರಾಗಿ ಬಿಟ್ಟಿದ್ದಾರೆ. ಬಂಧುಗಳೇ, ನೀವೇನಂತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.